ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Leela's Recipes and Tips ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದಷ್ಟು ನಿಮಗೆ ಯೂಸ್ ಆಗುವಂಥ ಒಂದಷ್ಟು ಟಿಪ್ಸ್ನ ನಿಮಗೆ ನಾನಿಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಮೊದಲನೇ ಟಿಪ್ ಏನಂತ ನೋಡ್ಕೊಳ್ಳೋಣ. ಬಟ್ ಈ ಥರದ ಈ ನಾನು ಇವತ್ತಿನ ದಿವಸ ಕೊಡ್ತಾ ಇರೋಂಥ ಒಂದು ಈ ಟಿಪ್ಸು ನಿಮಗೆ ತುಂಬಾ ಯೂಸ್ ಆಗುವಂಥ ಟಿಪ್ಸ್ನ ನಾನು ಇವತ್ತಿನ ದಿವಸ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅವರೆಕಾಯಿ ಸೀಸನು. ಸೊ ನಾವು ಅವರೆಕಾಯಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ಕಿದಾಗ ಅಥವಾ ತಂದುಬಿಟ್ಟಿರ್ತೀವಿ, ಮಾಡೋಕ್ಕಾಗಲ್ಲ. ಆಗ ಹೀಗೆ ಇದ್ಕಿದ ಬೇಳೆನ ನಾವು ಮಾಡಿ ಇಟ್ಕೊಳ್ತೀವಿ. ಇದನ್ನು ಫ್ರಿಜ್ಜಲ್ಲಿ ನೀವು ಹಾಗೆ ಇಟ್ಟರೆ ಅದಕ್ಕೆ ಮೊಳಕೆ ಬರುತ್ತೆ ಅಥವಾ ಇದ್ರದ್ದು ಕಲರ್ ಚೇಂಜ್ ಆಗಿಬಿಡುತ್ತೆ, ಈ ರೀತಿ ಎಲ್ಲ ಆಗಿಬಿಡುತ್ತೆ. ಬಟ್ ಇದನ್ನು ನೀವು ಫ್ರಿಜ್ಜಲ್ಲಿ ತುಂಬ ಫ್ರೆಶ್ಶಾಗಿ ಇಡಬೇಕು ಅಂದರೆ ನೋಡಿ, ಈ ರೀತಿ ನಾನು ನೀರು ಹಾಕಿಟ್ಟಿದ್ದೀನಲ್ಲ, ಈ ರೀತಿ ನೀವು ನೀರು ಹಾಕಿ ಇಡಬೇಕು. ಇದು ಆಗಲೇ ನಾನು 3 ಡೇಸ್ ಆಗಿದೆ ನಾನು ಇದನ್ನು ಮಾಡಿ. ಸೊ ಮಾಡೋದಕ್ಕೆ ನಂಗೆ ಟೈಮ್ ಸಿಕ್ಕಲಿಲ್ಲ, ಬಟ್ ಅದನ್ನು ಬೇಳೆ ಎಲ್ಲ ಇದ್ಕಿದ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಅದು ಫ್ರೆಶ್ ಆಗಿರಬೇಕು ಅಂದರೆ ಈ ರೀತಿ ನೀರು ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿಟ್ಟರೆ ನೀವು ಎಷ್ಟು ದಿವಸ ಇಟ್ಟರೂ ಕೂಡ ಅದನ್ನು ಬೇಕಾದ್ರೆ ನೀರನ್ನ ನೀವು ಚೇಂಜ್ ಮಾಡ್ತಾಯಿರಿ, ಆವಾಗ ತುಂಬಾ ಫ್ರೆಶ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ನಾನು ಇದ್ಕಿದ ಬೇಳೆ ಮಾಡ್ದಂಗೆ ಇದೆ. ನೀವು ಹಾಗೆ ಬಾಕ್ಸಲ್ಲಿ ಹಾಕೋದು, ಆ ಕವರಲ್ಲಿ ಹಾಕೋದು, ಆ ರೀತಿ ಇಟ್ಟರೆ ಏನಾಗುತ್ತೆ ಅಂದರೆ ಇದಕ್ಕೆ ಮೊಳಕೆ ಬರೋ ಚಾನ್ಸಸ್ ಇರುತ್ತೆ. ಜೊತೆಗೆ ಅದ್ರ ಕಲ್ಲರ್ ಕೂಡ ಚೇಂಜ್ ಆಗಿಬಿಡುತ್ತೆ. ನೋಡಿ ಎಷ್ಟು ಫ್ರೆಶ್ಶಾಗಿ ಈಗ ತಾನೇ ನೀವು ಮಾಡ್ದಾಗೆ ಇದೆ. ಇದೊಂದು ನಿಮಗೊಂದು ಒಳ್ಳೆ ಈ ಅವರೆಕಾಯಿ ಸೀಸನಲ್ಲಿ ಒಂದು ಒಳ್ಳೆ ಟಿಪ್ ಅಂತ ಅಂದ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟು ಇನ್ನೊಂದು ಟಿಪ್ ನೋಡ್ಕೊಳ್ಳೋಣ. ಈಗ ಸಂಕ್ರಾಂತಿ ಹಬ್ಬ ಬಂದಿದೆ. ಸೊ ನಾವು ಕಡಲೆಕಾಯಿ ಬೀಜನ ಅಥವಾ ನಾವು ಎಳ್ಳು ಬೆಲ್ಲ ಮಾಡಬೇಕು, ಅದಕ್ಕೆ ಕಡಲೆಕಾಯಿ ಬೀಜ ಇದೆಲ್ಲ ಹುರಿದು ಹಾಕಬೇಕಾಗುತ್ತೆ. ನಾವು ಈ ರೀತಿ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಈ ರೀತಿ ಒಂದು ನಿಮಗೆ ನೆಟ್ಟು ನೀವೇನೇ ಒಂದು ಐಟಮ್ಸ್ ತೊಗೊಂಡಾಗ ನಿಮಗೆ ಸಾಮಾನ್ಯವಾಗಿ ಸಿಕ್ಕುತ್ತೆ. ಅದನ್ನು 2-3 ಲೇಯರಲ್ಲಿ ಹಾಕಿ ಈ ರೀತಿ ಹುರಿದಿರೋ ಕಡಲೆಕಾಯಿ ಬೀಜನ ಅದರಲ್ಲಿ ಹಾಕ್ಬಿಟ್ಟು ಈ ರೀತಿ ಫುಲ್ಲು ಈ ಥರ ಕೈಯಲ್ಲಿ ನೀವು ಮಾಡೋದ್ರಿಂದ ಅದರದ್ದು ಏನಿರುತ್ತೆ ಅದು ಸಿಪ್ಪೆ ಎಲ್ಲ ಕೆಳಗಡೆಗೆ ಬಂದುಬಿಡುತ್ತೆ. ಈಗ ನಾನಿದು ಹುರಿದಿಲ್ಲ, ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನೀಗ ಆಲ್ರೆಡಿ ಅದನ್ನು ರೆಡಿ ಮಾಡಿರೋದ್ರಿಂದ ಈ ಥರದ ನೆಟ್ಟಲ್ಲಿ ನೀವು ಹಾಕ್ಬಿಟ್ಟು ಈ ಥರ ಮಾಡೋದ್ರಿಂದ ಅದು ಕ್ಲೀನಾಗಿ ಅದರ ಚಿಪ್ಪೆ ಎಲ್ಲ ಬಿಡಿಸಿ ಕೆಳಗಡೆಗೆ ಹೋಗುತ್ತೆ. ಜೊತೆಗೆ ನಿಮಗೆ ಆ ಬೀಜ ಕ್ಲೀನಾಗಿ ಸಿಗುತ್ತೆ. ನೋಡಿ, ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೊಂದು ಒಳ್ಳೆ ಟಿಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಟಿಪ್ ಯಾವುದು ಅಂತ ನೋಡ್ಕೊಳ್ಳೋಣ.
ಈಗ ಮತ್ತೊಂದು ನಮ್ಮ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುವಂಥ ಒಂದು ಟಿಪ್ನ ನಾವೀಗ ನೋಡೋಣ. ಈ ರೀತಿ ಮೆಣಸಿನ್ಕಾಯಿನ ಕಟ್ ಮಾಡಿದಾಗ ಅಥವಾ ಇದನ್ನು ಈ ರೀತಿ ನಾವು ಮಿಕ್ಸರಲ್ಲಿ ಹಾಕಿ ಪೇಸ್ಟ್ ಮಾಡಿದಾಗ ಆ ಥರ ಇನ್ಯಾವುದಾದ್ರೂ ಖಾರನ ನಾವು ಮುಟ್ಟಿದಾಗ ಅಥವಾ ಈ ಥರ ಕೈಯಿಂದ ತೆಗೆದಾಗ ಆ ಖಾರ ನಮಗೆ ಕೈಗೆ ತುಂಬಾ ಉರಿತಾ ಇರುತ್ತೆ ಕೈಯೆಲ್ಲ ಖಾರದಿಂದ. ಸೊ ಅದು ಬೇಗನೆ ಅದು ಕಡಿಮೆ ಆಗಬೇಕು ಅಂದರೆ ಯಾವ ರೀತಿ ಮಾಡ್ಬೋದು ಇನ್ಸ್ಟೆಂಟಾಗಿ ಆ ಖಾರನ ನಮ್ಮ ಕೈಯಿಂದ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೋಡಿ, ಈ ರೀತಿ ಒಂದು ಸಕ್ಕರೆ ತೊಗೊಳ್ಳಿ, ಕೈಗೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನೀರು ತೊಗೊಂಡು ಹೀಗೆ ಎಲ್ಲೆಲ್ಲಿ ನಿಮಗೆ ಕೈ ಉರಿತಾ ಇದೆ ಅಲ್ಲೆಲ್ಲ ಈ ರೀತಿ ಸಕ್ಕರೆಯಿಂದ ಕ್ಲೀನಾಗಿ ರಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಜಾಗದಲ್ಲೂ ಈ ರೀತಿ ಕ್ಲೀನಾಗಿ ರಬ್ ಮಾಡಿಕೊಂಡು ತೊಳ್ಕೊಳ್ಳಿ. ಅಥವಾ ನಿಮ್ಗೆ ಇನ್ನೂ ಜಾಸ್ತಿ ಕೈ ಉರಿ ಆಗ್ತಿದೆ ಅಂದರೆ ಈ ಟಬ್ ಒಂದು ಇದರಲ್ಲಿ ಜಗ್ಗಲ್ಲಿ ಒಂದು 2-3 ಸ್ಪೂನು ಸಕ್ಕರೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಈ ರೀತಿ ನೀವು ಕೈನ ಕೂಡ ಇಟ್ಕೊಂಡಿದ್ರೂ ಕೂಡ ನಿಮ್ಮ ಕೈ ಉರಿ ಖಂಡಿತ ತುಂಬಾ ಬೇಗ ಕಡಿಮೆ ಆಗಿಬಿಡುತ್ತೆ. ಇದು ಒಂದು ನಿಮಗೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುವಂಥ ಒಂದು ಟಿಪ್ ಅಂತ ಹೇಳ್ಬೋದು. ಸಕ್ಕರೆ ರಬ್ ಮಾಡಿ ಅದು ಮಾಡೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಮತ್ತೊಂದು ಟಿಪ್ನ ನಾವು ನೋಡ್ಕೊಳ್ಳೋಣ. ನಾವು ಅಂಗಡಿಯಿಂದ ಹನಿ ತೊಗೊಂಡು ಬರ್ತೀವಿ. ಈಗ ಹನಿ ಎಲ್ಲ ಕಡೆ ಮಿಕ್ಸ್ ಅಂತ ತುಂಬ ಕಡೆ ಮಿಕ್ಸ್ ಆಗಿರುತ್ತೆ. ಅದು ಬೆಲ್ಲದ ಪಾಕ ಕೊಡ್ತಿದ್ದಾರೆ. ಅದು ಪ್ಯೂರ್ ಹನಿ ನಮ್ಗೆ ಸಿಗ್ತಾ ಇದೆಯಾ ಇಲ್ವಾ, ಅದನ್ನು ಯಾವ ರೀತಿ ನಾವು ಟೆಸ್ಟ್ ಮಾಡ್ಬೋದು ಅಂತ ತುಂಬ ಸಿಂಪಲ್ಲಾಗಿ ಒಂದು ಟಿಪ್ನ ನಾನು ಇಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಬೌಲಲ್ಲಿ ಸ್ವಲ್ಪ ಒಂದು 3-4 ಸ್ಪೂನಷ್ಟು ನೀರು ತೊಗೊಳ್ಳಿ. ಅದಕ್ಕೆ ಈ ರೀತಿ ಹನಿ ಹಾಕ್ಕೊಳ್ಳಿ. ಹನಿ ತಕ್ಷಣ ಅಲ್ಲಿ ಮಿಕ್ಸ್ ಆಗಬಾರ್ದು, ಈ ರೀತಿ ಗಟ್ಟಿ ಇರಬೇಕು. ಅದಾದಮೇಲೆ ಆ ಹನಿನ ನೋಡಿ ಈ ರೀತಿ ಕ್ಲೀನಾಗಿ ಮಿಕ್ಸ್ ಆಗೋಂಗೆ ಇದು ಮಾಡ್ಕೊಳ್ಳಿ. ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿದಾಗ ನೋಡಿದ್ರಲ್ಲ ಒಳಗಡೆ ಆ ಡಿಸೈನ್ ನೋಡಿ, ಜೇನಿನ ಗೂಡು ಯಾವ ಡಿಸೈನಲ್ಲಿ ಬರುತ್ತೆ ಅದೇ ಥರ ನಿಮ್ಗೆ ಅಲ್ಲಿ ಆ ಡಿಸೈನ್ ಬರುತ್ತೆ. ಕಾಣಿಸ್ತಾ ಇರ್ಬೋದು ನಿಮಗೆ ಆ ಡಿಸೈನ್ ಬರ್ತಾ ಇರೋದು ನೋಡಿ. ಆ ಡಿಸೈನ್ ಆ ಥರ ಬಂದಾಗ ಅದು ತುಂಬ ಪ್ಯೂರ್ ಆಗಿರುವಂಥ ಒಂದು ಜೇನುತುಪ್ಪ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಮಾಡಿದಾಗ ನೋಡಿ ಅದು ಆ ಡಿಸೈನು ಕಾಣಿಸುತ್ತೆ. ಜೇನಿನ ಗೂಡು ಯಾವ ರೀತಿ ಇರುತ್ತೆ ಅದೇ ರೀತಿ ಬರುತ್ತೆ. ಸೊ ಇದು ಪ್ಯೂರ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು.
ಈ ಒಂದು ಎಲ್ಲ ಟಿಪ್ಸ್ ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಖಂಡಿತ ಇದನ್ನೆಲ್ಲ ನೀವು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ಖಂಡಿತ ನಿಮಗೆಲ್ಲ ಯೂಸ್ ಆಗುತ್ತೆ. Thank you friends, have a good day, bye. ಹಾಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ಕೂಡ ಹೇಳ್ತಾ ಇದ್ದೀನಿ. Thank you friends, bye.